ಕೋಲಿ ಸಮಾಜದ ಧೀಮಂತ ನಾಯಕ ಶ್ರೀ ವಿಠ್ಠಲ್ ಹೇರೂರ್ ಅವರ ಪುಣ್ಯಸ್ಮರಣೆ ಹಿನ್ನೆಲೆ ನಾಳೆ ಅಫಜಲ್ಪುರ ತಾಲೂಕಿನ ದೇವಲ ಗಾಣಗಾಪುರದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಲಿದೆ ಎಂದು ಕೋಲಿ ಸಮಾಜದ ಮುಖಂಡ ಪ್ರೇಮ್ ಕೋಲಿ ತಿಳಿಸಿದರು. Bureau report Saddam Nelogi, Kalaburagi.
ನಮಸ್ಕಾರ ಎಲ್ಲ ನನ್ನ ಕೋಲಿ ಸಮಾಜದ ಕುಲ ಬಾಂಧವರಿಗೆ. ನಾಳೆ ನಮ್ಮ ಕೋಲಿ ಸಮಾಜದ ಹುಟ್ಟು ಹೋರಾಟಗಾರ ಧೀಮಂತ ನಾಯಕ ವಿಠ್ಠಲ್ ಹೇರೂರ್ಜಿ ಅವರ ನಾಳೆ 12ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ದೇವಲ್ ಗಾಣಗಾಪುರನಲ್ಲಿ ನಡೀತಾ ಇದೆ. ವಿಠ್ಠಲ್ ಹೇರೂರ್ಜಿ ಅವರ ಶಕ್ತಿ ಕೇಂದ್ರ ಹತ್ರ ನಾಳೆ ಬೆಳಗ್ಗೆ 10 ಗಂಟೆಗೆ. ಈ ಸಮಾಜವನ್ನು, ಕೋಲಿ ಸಮಾಜ ಒಂದು ಎಲ್ಲೋ ಮೂಲೆ ಗುಂಪಾಗಿದ್ದ ಕೋಲಿ ಸಮಾಜ, ಎಲ್ಲೋ ಮೂಲೆ ಗುಂಪಾಗಿದ್ದ ಕಬ್ಬಲಿಗ ಸಮಾಜ, ಇದು ಒಂದ್ ಮಾಡಿದ ಮಹಾನ್ ವ್ಯಕ್ತಿ ಅದು ಯಾರಾದ್ರೂ ಇದ್ರೆ ಅದು ನಮ್ಮ ವಿಠ್ಠಲ್ ಹೇರೂರ್ಜಿ ಅವರು. ವಿಠ್ಠಲ್ ಹೇರೂರ್ಜಿ ಅವರೇ ಅಭಿನವ್ ಅಂಬಿಗ. ಇವತ್ತು ಯಾವ್ದೋ ಕುಲಗುರಿಗೆ ನಾವು ಪೂಜೆ ಮಾಡ್ತಿದ್ದೆ ಮೊದಲು, ನಮಗೂ ಒಂದು ಕುಲ ಅದ, ಕುಲಕ್ಕೆ ಒಂದು ಕುಲ ದೇವರದ ಅಂತಂದು ಹೇಳಿಕೊಟ್ಟ ಮಹಾನಾಯಕ ಅದು ನಮ್ಮ ವಿಠ್ಠಲ್ ಹೇರೂರು. ಯಾಕೆ ನಿಜ ಶರಣ, ಶರಣರಲ್ಲೇ ಶರಣ, ನಿಜ ಶರಣ ಅಂಬಿಗರ ಚೌಡೆಗೆ ಪರಿಚಯ ಮಾಡಿಕೊಟ್ಟಂತ ನಮ್ಮ ಕುಲಗುರು ಅಭಿನವ್ ಅಂಬಿಗ ವಿಠ್ಠಲ್ ಹೇರೂರ್ಜಿ ಅವರ ನಾಳೆ 3ನೇ ತಾರೀಕು ದೇವಲ್ ಗಣಗಾಪುರ್ನಲ್ಲಿ ಅವರ ಪುಣ್ಯ ತಿಥಿ ಇರುತ್ತೆ, ಪುಣ್ಯ ಸ್ಮರಣೆ ಇರುತ್ತದೆ. ಆದ ಕಾರಣ ಸಮಾಜದ ಬಾಂಧವರು ಹಾಗೂ ರಾಜಕೀಯ ವ್ಯಕ್ತಿಗಳು ಹಾಗೂ ಸಮಾಜದ ನಮ್ಮ ಎಲ್ಲ ನಾಯಕರು ಎಲ್ಲರೂ ನಾಳೆ 10 ಗಂಟೆಗೆ ವಿಠ್ಠಲ್ ಹೇರೂರ್ಜಿ ಅವರ ಶಕ್ತಿ ಕೇಂದ್ರ ಹತ್ರ ತಾವು ಬರ್ಬೇಕಂತಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ನಾಳೆ ದಿವಂಗತ ಶ್ರೀ ವಿಠ್ಠಲ್ ಹೇರೂರವರ 12ನೇ ಪುಣ್ಯ ಸ್ಮರಣೆಯ ದಿನವಂದು ಶ್ರೀ ಗಾಣಗಾಪುರ ಕ್ಷೇತ್ರದಲ್ಲಿ ಅವರ ಸನ್ನಿಧಿಗೆ ಎಲ್ಲರೂ ಬಂದು ಅವರ ಆಶೀರ್ವಾದ ತಗೊಳ್ಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ವಿಠ್ಠಲ್ ಹೇರೂರವರ 12ನೇ ಪುಣ್ಯ ಸ್ಮರಣೆ ನಾಳೆ ಬೆಳಗ್ಗೆ 10 ಗಂಟೆಗೆ ಆರಂಭ ಆಗಲಿದೆ. ನಮ್ಮ ಕೋಳಿ ಸಮಾಜದ ಎಲ್ಲ ಕುಲ ಬಾಂಧವರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ವಿಠ್ಠಲ್ ಹೇರೂರವರ ಪುಣ್ಯ ಸ್ಮರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಕೇಳಿಕೊಳ್ಳುತ್ತೇನೆ.